खारगी जी रणदीप सुरजेवाला जी सिद्धरमैया जी डी के शिव कुमार जी स्टेज पर मिनिस्टर्स, MLA's, सीनियर लीडर्स और बहनों पार्टी के हमारे प्यारे कार्यकर्ता आप सबका यहाँ बहुत बहुत स्वागत नमस्कार वेद के मेले आसीन रागिर तक ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರೆ ರಣದೀಪ್ ಸಿಂಗ್ ಸುರ್ಜೀವಾಲಾ ಸಾಹೇಬ್ರೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲಾ ಗಣ್ಯಾತಿ ಗಣ್ಯರೇ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂತ ಎಲ್ಲ ಕರ್ನಾಟಕ ರಾಜ್ಯದ ಜನತೆಗೆ ಈ ಕಾರ್ಯಕ್ರಮಕ್ಕೆ ಮನಸ್ಪೂರ್ವಕವಾದಂತ ಸ್ವಾಗತ ಅಂತ ಕೋರ್ತಾ ಇದ್ದೇನೆ ಕಾಂಗ್ರೆಸ್ ಪಾರ್ಟಿ ಕಿ ಸರ್ಕಾರಕ್ಕೂ ದೋ ಸಾಲ ಪೂರೈ ಹು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷದ ಅವಧಿನ ಈಗ ಪೂರ ಮಾಡಿದೆ ಸಮಯ ವಾಯ್ದೆ ಕೇತು ನಾವು ಕೂಡ ಚುನಾವಣೆಯ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಹಲವಾರು ಆಶ್ವಾಸನೆಗಳನ್ನ ಕೊಟ್ಟಿದ್ದೆವು ಪಾಂಚ್ ಗ್ಯಾರಂಟಿ ದೇನೆ ವಾಯ್ದೆ ಕೇತು ನಾಲ್ಕು ಗ್ಯಾರಂಟಿಗಳು ಕೊಡುವಂತ ನಿಮ್ಗೆ ಆಶ್ವಾಸನೆ ನಾವು ಕೊಟ್ಟಿದ್ರು ಬಿಜೆಪಿ ಕೆ ಕಾಂಗ್ರೆಸ್ ಪಾರ್ಟಿ ಕಾಮ್ ಕರೆಗಿ ಬಿಜೆಪಿ ಪಾರ್ಟಿ ಅವರು ಹೇಳಿದ್ರು ಕಾಂಗ್ರೆಸ್ ಪಕ್ಷ ಕೊಟ್ಟಂತ ಐದು ಆಶ್ವಾಸನೆಗಳನ್ನ ಯಾವುದೇ ಕಾರಣಕ್ಕೂ ಅವ್ರ ಕೈ ಲೀಡೇರ್ಸಕ್ ಸಾಧ್ಯ ಇಲ್ಲ ಅಂದ್ರು ಪ್ರಧಾನಮಂತ್ರಿ ಕಿಯಾ ನೀವು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜಿ ಅವರು ಹೇಳಿದ್ರು ಈ ಒಂದು ಕಾರ್ಯ ಕಾಂಗ್ರೆಸ್ ಪಕ್ಷ ಅನುಷ್ಠಾನಕ್ಕೆ ತರಕಾರಿ ಸಾಧ್ಯವಿಲ್ಲ ಅಂತೇಳಿ ವಾಯದಿ ಗ್ರಹಲಕ್ಷ್ಮಿ ರೂಪಾಯಿ ಪ್ರತಿ ಮಹಿಳಾ ಮಹಿಳಾ ನಮ್ಮ ಮೊದಲನೇ ಆಶ್ವಾಸನೆ ನಾವು ಕೊಟ್ಟಂತ ಮೊಟ್ಟ ಮೊದಲನೇ ಗ್ಯಾರಂಟಿ ಲಕ್ಷ್ಮಿ ಯೋಜನೆಯನ್ನ ನಾವು ಘೋಷಣೆ ಮಾಡಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತ ಒಂದು ಕೋಟಿ ಕುಟುಂಬಗಳ ಮಹಿಳೆಯರಿಗೆ प्रति घोषणा आज मैं खुशी से कह सकता हूं कि करोड़ों महिलाओं के बैंक अकाउंट में कर्नाटका की सरकार ये पैसा डालती अत्य सत्या कर्नाटक राज्य कांग्रेस सरकार कोट्यांतर हणु मकल खाते नेर सवि रूप पावती है दूसरा वायदा ग्रह ज्योति करोड़ों परिवारों को ದೋಸೋ ಯೂನಿಟ್ ಫ್ರೀ ಮೇ ನಾವು ಕೊಟ್ಟಂತ ಎರಡನೇ ಆಶ್ವಾಸನೆ ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಕೋಟ್ಯಾಂತರ ಕುಟುಂಬಗಳಿಗೆ ಪ್ರತಿ ತಿಂಗಳು ಇನ್ನೂರು ಯೂನಿಟ್ ಉಚಿತವಾಗಿ ವಿದ್ಯುತ್ ಕೊಡ್ತೀವಿ ಅನ್ನ ಆಶ್ವಾಸನೆ ಪೂರಾ ಕಿಯಾ ಈ ಒಂದು ಆಶ್ವಾಸನೆಯನ್ನ ಕೂಡ ನಾವಿವತ್ತು ನಿಮ್ ಮುಂದೆ ಈಡೇರಿಸಿದ್ದೇವೆ ತೀಸ್ರಿ ಗ್ಯಾರಂಟಿ ಅನಭಾಗ್ಯ ಚಾರ್ ಲೋಗೋ ದಸ್ ಕೆಜಿ ಅನಾಜ್ ಮೂರನೇ ಆಶ್ವಾಸನೆ ನಾವು ಕೊಟ್ಟಂತದ್ದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನಾಲ್ಕು ಕೋಟಿ ಪಡಿತರಿಗೆ ಹತ್ತು ಕೆ ಜಿ ಅಕ್ಕಿನ ಪ್ರತಿ ತಿಂಗಳು ಕೊಡುವ ಆಶ್ವಾಸನೆ ನಿಮಗೆ ಕೊಟ್ಟಿದ್ವು ಕರ್ನಾಟಕ ಪರಿವಾರಕ್ಕೂ ಈ ಅನಾಜ್ ಮಿಲ್ತಾ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೋಟ್ಯಾಂತರ ಕುಟುಂಬಗಳು ಇವತ್ತು ಈ ಹತ್ತು ಕೆಜಿ ಅಕ್ಕಿಯ ಸೌಲಭ್ಯನ ಪಡ್ಕೊಂತ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ ಚೌತ ವಾಯ್ದ ಶಕ್ತಿ ಯೋಜನಾ ಗಾರಂಟಿ ಮಹಿಳಾ ಬಸ್ ಮೇಲೆ ಪೈಸಾ ನೀ ಮಹಿಳಾಂಗ ಶಕ್ತಿ ಯೋಜನೆ ಶಕ್ತಿ ಯೋಜನೆ ಅಡಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂತ ಮೂರೂ ಕೋಟಿ ಹೆಣ್ಮಕ್ಳು ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡಂತ ಒಂದು ಸೌಲಭ್ಯನ ಸೌಕರ್ಯನ ನಾವು ಎಲ್ಲರಿಗೂ ಒದಗಿಸ್ಕೊಡ್ತೀವಿ ಅಂತ ಹೇಳಿದ್ವಿ ತಕರೀಬನ್ ಪಾ ಸೊಡ ಬಸ್ ಕಿ ಟ್ರಿಪ್ ಕರ್ನಾಟಕ ಸರ್ಕಾರನೆ ಮುಫ್ತ್ ಇವತ್ತಿನ ಕಾಲಘಟ್ಟಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಐನೂರು ಕೋಟಿ ಉಚಿತವಾದಂತ ಪ್ರಯಾಣಗಳನ್ನ ಕರ್ನಾಟಕ ರಾಜ್ಯದಲ್ಲಿ ಹೆಣ್ಮಕ್ಳು ಪೂರೈಸಿದ ಹೆಮ್ಮೆಯಿಂದ ಹೇಳ್ತೇವೆ ಅವ್ರ ಯುವ ನಿಧಿ ಸ್ಕೀಮ್ ಜಾ ತೀನ ಲಾಖ ಯುವ ಮಹಿಳೆ ಕಾ ತೀನ ಹೂಪಾಯ ದೇ ಐದನೇ ಯೋಜನೆ ನಾವು ಹೇಳಿದ್ದಂತದ್ದು ಯುವ ನಿಧಿ ಯೋಜನೆಯಡೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮೂರು ಕೋಟಿ ಯುವಕರಿಗೆ ನಾವು ಪ್ರತಿ ತಿಂಗಳು ಮೂರ್ ಸಾವಿರ ರೂಪಾಯಿಗಳನ್ನ ಅವ್ರ ಖಾತೆಗೆ ಪಾವತಿ ಮಾಡುವಂತಹ ಕರ್ನಾಟಕ ಬ್ಯಾಂಕ್ ಅಕೌಂಟ್ ಪೈಸಾ ಡಾಲೆಂಗಿ ನಾವು ನಿಮ್ಗೊಂದು ಆಶ್ವಾಸನೆ ಕೊಟ್ಟಿದ್ವಿ ನಾವು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಬಡ ಕುಟುಂಬಗಳ ಬ್ಯಾಂಕ್ ಅಕೌಂಟ್ಗಳಿಗೆ ನೇರವಾಗಿ ಹಣನ ಜಮಾ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ವಿ ಆರ್ ರೂಪೆ ಡೈರೆಕ್ಟ್ ಆಪ್ ಬ್ಯಾಂಕ್ ಅಕೌಂಟ್ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹತ್ತಾರು ಸಾವಿರ ಕೋಟಿ ರೂಪಾಯಿಗಳ ಅನುದಾನ ಹಣ ನೇರವಾಗಿ ಪಡಿತರ ಅಕೌಂಟ್ ಗಳಿಗೆ ಜಮಾ ಆಗ್ತಾ ಇದೆ ಬಚ್ಚೊಬ್ಬ ಶಿಕ್ಷಾ ಮೇಲೆ ಸ್ವಾಸ್ಥ ಮೇಲೆ ಡಾಲ ರೇ ಹೋ ಈ ಒಂದು ನಾವು ಕೊಡ್ತಾ ಇರತಕ್ಕಂಥ ಹಣನ ತಾವು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ತಮ್ಮ ಕುಟುಂಬಗಳ ಆರೋಗ್ಯಕ್ಕೋಸ್ಕರ ಈ ಎಲ್ಲ ಅನುದಾನಗಳನ್ನ ಹಣನ ಬಳಸ್ತಾ ಇರ್ತಕ್ಕಂಥದ್ದು ನೋಡಿದ್ದೇವೆ ಧನ್ ಜೇಬ್ ಇದೇ ನಮ್ಮ ಮೂಲ ಉದ್ದೇಶ ಇತ್ತು ತಮ್ಮ ತೆರಿಗೆಯ ಹಣ ಏನ್ ಸರ್ಕಾರಕ್ಕೆ ಬರುತ್ತೆ ಆ ತೆರಿಗೆಯ ಹಣ ಮತ್ತೊಮ್ಮೆ ನೇರವಾಗಿ ನಿಮ್ಗೆ ಹೋಗ್ಬೇಕು ಅನ್ನೋ ಉದ್ದೇಶ ನಮ್ದಾಗಿತ್ತು ಬಿಜೆಪಿ ಚಾತಿ ಹಿ ಚುನಾವೆ ಹಿಂದೂಸ್ತಾನ್ ಹಿಂದೂಸ್ತಾನ ಪೂರಾ ಧನ್ ಮಿಲಿ ಬಿಜೆಪಿಯ ಉದ್ದೇಶ ಇರ್ತಕ್ಕಂಥದ್ದು ಈ ದೇಶದಲ್ಲಿ ಆಯ್ಕೆ ಮಾಡಿದಂತ ಕೆಲವೊಂದು ಕುಟುಂಬಗಳಿಗೆ ಮಾತ್ರ ಈ ದೇಶದ ಎಲ್ಲ ಸಂಪನ್ಮೂಲ ಆಸ್ತಿ ಹೋಗ್ಬೇಕು ಅಂತೇಳಿ ಕರ್ನಾಟಕ ಗರೀಬ್ ಜನತಾ ಜೇಬಳೋ ದಲಿತೋ ಆದಿವಾಸಿಯೋ ಇನ್ಕೆ ಜೇಬ ಸೀದಾ ಪೈಸಾ ಜಾ ನಮ್ಮ ಉದ್ದೇಶ ಇರ್ತಕ್ಕಂತದ್ದು ಹಣ ಯಾರತ್ರ ಹೋಗ್ಬೇಕು ಅಂತಂದ್ರೆ ಈ ರಾಜ್ಯದ ಅತ್ಯಂತ ಬಡ ಕುಟುಂಬಗಳ ಖಾತೆಗಳಿಗೆ ಹಣ ಹೋಗ್ಬೇಕಾಗಿದೆ ಈ ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಬುಡಕಟ್ಟು ಹಿಂದುಳಿದ ವರ್ಗದ ಕುಟುಂಬಗಳಿಗೆ ಈ ಹಣ ಹೋಗಬೇಕು ಅನ್ನೋ ಉದ್ದೇಶ ನಮ್ಮ ಕಾಂಗ್ರೆಸ್ ಮಾರ್ಕೆಟ್ ಮೇಲೆ ನಾವು ಈ ಹಣನ ನಿಮ್ ಖಾತೆಗಳಿಗೆ ಹಾಕದಂತ ಸಂದರ್ಭದಲ್ಲಿ ತಾವ ಈ ಹಣನ ಮತ್ತೊಮ್ಮೆ ಮಾರುಕಟ್ಟೆಗೆ ತಂದು ಖರ್ಚು ಮಾಡ್ತೀರಾ ಇಷ್ಟ ಪ್ರೊಡಕ್ಷನ್ ಬರ್ತೀವಿ ಇದರಿಂದ उत्पादने और गांव-गांव में पैसे का इंजेक्शन होता है प्रतियो गारंभ आगते इस पैसे को आप अपने गांव में शहरों में कस्बों में खर्च करते हो नहीं निम्बर किराने ऊर्त सणा पुट कार्यक्रम तुम बड़ी और इस पैसे से कर्नाटक की अर्थव्यवस्था को फायदा पहुंचा ಈ ಒಂದು ಹಣದಿಂದ ಕರ್ನಾಟಕದ ರಾಜ್ಯದ ಆರ್ಥಿಕ ವ್ಯವಸ್ಥೆಗೆ ಸುಧಾರಣೆ ತಂದ ಆಗುತ್ತೆ ಬಿಜೆಪಿ ಕೆ ಮಾಡೆಲ್ ಮೇ ದೋ ಅರಬ್ ಪತಿಯ ಸಾರಾ ಕ ಸಾರಾ ಧನ್ ಪಕಡಾತೆ ಬಿಜೆಪಿ ಅವರ ಉದ್ದೇಶ ಇರತಕ್ಕಂಥದ್ದು ಈ ಹಣವನ್ನೆಲ್ಲ ಕೂಡ ಇಬ್ರು ಮೂರು ಕೋಟ್ಯಾಧಿಪತಿಗಳಿಗೆ ಸೇರಿಸಬೇಕು ಅನ್ನೋದ್ದು ಬಿಜೆಪಿ ಅವರ ಉದ್ದೇಶ ಯ ಅರಬ್ ಗಾಂ ಮೇ ಕಸ್ಬೋ ಮೇ ನೋಟ್ಯಾಂತ್ ಈಶ್ವರರು ಅವ್ರಿಗೆ ಸಿಕ್ಕಂತ ಹಣನ ನಮ್ಮಲ್ಲಿರತಕ್ಕಂಥ ಗ್ರಾಮಗಳಲ್ಲಿ ಪಟ್ಟಣಗಳಲ್ಲಿ ಖರ್ಚು ಮಾಡೋದಿಲ್ಲ ಈ ಲಂಡನ್ ಮಾರ್ಕ್ಸೆಟ್ ಈ ಕೋಟ್ಯಾಧಿಪತಿಗಳು ಲಂಡನ್ಯೂಯಾರ್ಕ್ ಇಂತಹ ವಿದೇಶಗಳಲ್ಲಿ ನಗರಗಳಲ್ಲಿ ಬೇರೆ ಬೇರೆ ಆಸ್ತಿಗಳನ್ನ ಖರೀದಿ ಮಾಡ್ತಾರೆ ಆಪ್ಕ ಪೈಸಾ ಚುನೆ ಹುಡುಗ ಮತ್ತೆ ತಮ್ಮ ಹಣ ತಮ್ಮ ತೆರಿಗೆಯ ಹಣ ಕೆಲವೊಂದು ಆಯ್ಕೆ ಮಾಡಿದಂತ ಮೂರ್ ನಾಲ್ಕು ಜನರ ಖಾತೆಗಳಿಗೆ ರೋಜ್ಗಾರ್ ಖತಮ್ ರೋಜ್ಗಾರ್ತ ಹಮಾರೆ ಮಾಡಲ್ ಮೇ ರೋಜ್ಗಾರ್ ಪೈದ ಹೋತಾ ಅವರು ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಉದ್ಯೋಗಗಳು ಮುಗಿಸ್ತಾರೆ ನಾವು ಮಾಡಂತ ಒಂದು ನಮ್ಮ ಕಾರ್ಯಕ್ರಮದಲ್ಲಿ ನಾವು ಉದ್ಯೋಗಗಳನ್ನ ಸೃಷ್ಟಿ ಮಾಡಂತ ಮಾಡ್ತೀವಿ ಸೃಜನೆ ಮಾಡ್ತೀವಿ ಉನ್ಕೆ ಮಾಡಲ್ ಮೇ ಅಗರ್ ಆ ಬಿಮಾರ್ ಹೋತೆ ಹೋ ತೋ ಆಪ್ಕೋ ಕರ್ಜ್ ಮೇ ಡೂಬ್ನ ಪಡ್ತಾ ಅವರ ಒಂದು ವ್ಯವಸ್ಥೆಯಲ್ಲಿ ನೀವೇನಾದ್ರೂ ಅನಾರೋಗ್ಯ ಆದ್ರೆ ನೀವು ಸಾಲದ ಒಂದು ಸಿಳುಕಿಗೆ ಸಿಕ್ಕಿ ನಿಮಗೆ ಅತ್ಯಂತ ತೊಂದರೆ ಆಗುತ್ತೆ

खास기 ಆದಂತ ವಿದ್ಯಾ ಸಂಸ್ಥೆಗಳಿಗೆ ವಿಶ್ವವಿದ್ಯಾಲಯಗಳಿಗೆ ಲಕ್ಷಾಂತರ ರೂಪಾಯಿಗಳನ್ನು ತಾವು ಕಟ್ಟಿ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಬೇಕಾಗುತ್ತೆ লাখೋ ಪರಿવારો ಕೋ قرض મે جانا پڑتا ہے ಲಕ್ಷಾಂತರ ಕುಟುಂಬಗಳಿಗೆ ಸಾಲಕ್ಕೆ ಸಿಲುಕ್ತಾರೆ ہمارے ಮಾಡಲ್ ಮೇ ہم આપકો પૈસા देते हैं ನಮ್ಮ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ನಾವು ನಿಮ್ಮ ಜೇಬಿಗೆ cash ನಾ ತುಂಬುತ್ತೇವೆ जब हम 5 गारंटीस की बात कर रहे थे मैंने एक और मुद्दा उठाया था ನಾವು ಐದು ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡ್ತಾ ಇರಬೇಕಾದಂತ ಪ್ರಸ್ತಾಪ ಮಾಡಿದೆ ಮುಜೆ ತಾ ಕರ್ನಾಟಕ ಮೇಲೆ ಬಹುತ ಜಮೀನ್ ಲೇಮೀನ್ ಮಗರ್ ಮಾಲಿಕಾನ ಹಕ್ ನಾ ನನಗೊಂದು ಕರ್ನಾಟಕ ರಾಜ್ಯದಲ್ಲಿ ಮನವರಿಕೆ ಆಗಿತ್ತು ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ಜನ ಇದ್ದಾರೆ ಯಾರು ಭೂಮಿಯ ಅನುಭವದಲ್ಲಿದ್ದಾರೆ ಆದ್ರೆ ಆ ಭೂಮಿಯ ಹಕ್ಕು ಪತ್ರಗಳು ಆ ಭೂಮಿಯ ಸಾಕ್ಷಿ ಆಧಾರಗಳು ಅವರ ಮನವರಿಕೆ ಆಗಿತ್ತು ಜಾತ ದಲಿತರು ಮತ್ತು ಬುಡಕಟ್ಟು ಜನ ಇರ್ತಕ್ಕಂತ ಪ್ರದೇಶಗಳು ಗ್ರಾಮಗಳು ಕಂದಾಯ ಗ್ರಾಮ ಅಂತನೆ ಘೋಷಣೆ ಆಗಿರಲಿಲ್ಲ ಆಗಿರ್ಲಿಲ್ಲ ಗಾಂ ಮೇಲೆ ಮಗೋ ಹಕ್ ನೀ ಮಿಲ್ತೆ ಆ ಗ್ರಾಮಗಳಲ್ಲಿ ಇದ್ದಂತ ಬುಡಕಟ್ಟು ಪರಿಶಿಷ್ಟ ಜಾತಿಯ ಜನಕ್ಕೆ ಅವರ ಭೂಮಿ ಮಾಲೀಕತ್ವದ ಹಕ್ಕೆ ಇರಲಿಲ್ಲ ಇಸ್ಮೇ ہر ಜಾต کے لوگ تھے ہر ಧರ್ಮ کے لوگ تھے ಈ ಒಂದು ಗ್ರಾಮಗಳಲ್ಲಿ ಪ್ರತಿ ಜಾತಿಯ ಜನ ಇದ್ದರು ಪ್ರತಿ ಧರ್ಮದ ಜನ ಇದ್ದರು इनको मालिकाना हक नहीं था इनकी प्रॉपर्टी राइट्स नहीं थी इनको सरकार की कोई फैसिलिटी नहीं मिलती थी ಯೂರ್ಗೆ ಭೂಮಿಯ ಮಾಲೀಕತ್ವದ ಹಕ್ಕುಗಳು ಇರಲಿಲ್ಲ ಸರ್ಕಾರ ಕಡೆಂತ ಸೌಲಭ್ಯಗಳು ಇರಲಿಲ್ಲ ಹಕ್ಕು ಪತ್ರಗಳು ಅವರ ಕೈಯಲ್ಲಿ ಇರಲಿಲ್ಲ ಸಾಲೋಸೇ یہ ಪರಿವಾರ ಜಮೀನ್ ਉਸ ಜಮೀನ್ पे रह रहे थे ಹತ್ತಾರು ವರ್ಷಗಳಿಂದ ಈ ಕುಟುಂಬಗಳು ಆ ಭೂಮಿಯ ಅನುಭವದಲ್ಲಿದ್ರು ಆದ್ರೆ ಸಾಕ್ಷಿ ಆಧಾರಗಳಿರಲಿಲ್ಲ ಮಗರ್ಗೆ ತಮ್ಮದೇ ಆದಂತ ತಮ್ಮ ಸ್ವಂತ ಭೂಮಿಯ ಅಧಿಕಾರದ ವ್ಯವಸ್ಥೆ ಅವ್ರಿಗೆ ಇರ್ಲಿಲ್ಲ ಅವ್ರೆ ಮಾಮಲಾ ಮೇನೆ ಕಾಂಗ್ರೆಸ್ ಪಾರ್ಟಿ ಸೀನಿಯರ್ ಉಠಾಯ ಈ ಒಂದು ವಿಷಯದ ಬಗ್ಗೆ ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರ ಗಮನಕ್ಕೆ ಈ ವಿಷಯನ ತಂದೆ ಸೆ ಸಿದ್ದರಾಮಯ್ಯ ಜೀಸೆ ಬಾಕಿ ಮಂತ್ರಿಯ ನಾನು ಈ ವಿಷಯದ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರ ಹತ್ರ ಹತ್ರ ಸನ್ಮಾನ್ಯ ಡಿ ಸಾಹೇಬ ಶಿವಕುಮಾರ್ ಕರ್ನಾಟಕ ಮೇಲೆ ಪಾಸ್ ಜಮೀನ್ ಹೋ ಉಸ್ಕೆ ಪಾಸ್ ಜಮೀನು ಹಕ್ ಜರೂರ್ ಹೋ ನನ್ನ ಒಂದು ಉದ್ದೇಶ ಏನಿತ್ತಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಯಾರೆಲ್ಲ ಕೂಡ ಭೂಮಿಯ ಸ್ಥಳದ ಅನುಭವದಲ್ಲಿದ್ದಾರೆ ಭೂಮಿ ಜಾಗದ ಅನುಭವದಲ್ಲಿ ಹಕ್ ಪತ್ರ ಕೊಟ್ಟು ಅವರ ಮಾಲೀಕತ್ವನ ಅವ್ರ ಕೈಗೆ ವರ್ಗಾವಣೆ ಮಾಡಬೇಕು ನನ್ನ ಉದ್ದೇಶ ಆಗಿತ್ತು ಖುಷಿ ಗ್ಯಾರಂಟಿ ಕಾಮಯಾಬಿ ಇವತ್ತು ನಾನು ಅತ್ಯಂತ ಸಂತಸದಿಂದ ಹೇಳ್ತೀನಿ ಇವತ್ತು ನಾವೇನಿದು ಭೂ ಮಾಲೀಕತ್ವದ ಆರನೇ ಗ್ಯಾರಂಟಿನ ನಾವೇನು ಮನಸ್ಸಲ್ಲಿ ಇಟ್ಕೊಂಡಿದ್ವಿ ಸಂಕಲ್ಪ ಮಾಡಿದ್ವಿ ಇವತ್ತ ಸಂಕಲ್ಪನ ಈಡೇರಿಸಿದೀವಿ ಅನ್ನೋ ಒಂದು ನೆಮ್ಮದಿ ಸಂತೋಷ ಶಾಂತಿ ನನಗಿದೆ ಅಂತ ಹೆಮ್ಮೆಂದು ಹೇಳ್ಕೊತೀನಿ ಲಾಖ್ ಪರಿವಾರಕ್ಕೂ ಆಜ್ ಮಾಲೆಕಾನ ಹಕ್ ಕರ್ನಾಟಕಿ ಸರ್ಕಾರ ದೇನೆ ಜಾರ ಇವತ್ತು ಅತ್ಯಂತ ಸಂತಸದಿಂದ ಹೇಳ್ತೀನಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತ ಒಂದು ಲಕ್ಷ ಕುಟುಂಬಗಳಿಗೆ ಅವರ ಒಂದು ಭೂಮಿಯ ಹಕ್ಕು ಪತ್ರಗಳನ್ನ ಮಾಲೀಕತ್ವನ ಈ ಒಂದು ಬೃಹತ್ ಕಾರ್ಯಕ್ರಮದಲ್ಲಿ ವರ್ಗಾವಣೆ ಮಾಡ್ತಾ ಇದೀವಿ ಅಂತ ಹೇಳಿ ಇಂದಿರಾ ಗಾಂಧಿ ಕಾಪನಾ ಗಾಂಧಿ ಅವರ ಕನಸು ಏನಿತ್ತು ಬಡ ಆ ಒಂದು ನಾವು ನನ್ಸಾಗಿ ಈ ಒಂದು ದೊಡ್ಡ ಹೆಜ್ಜೆನ ಇಟ್ಟಿದ್ದೇವೆ ರೆವೆನ್ಯೂ ವಿಲೇಜ್ ಎರಡು ಸಾವಿರ ಪ್ರದೇಶಗಳನ್ನ ನಾವಿವತ್ತು ಕಂದಾಯ ಗ್ರಾಮಗಳಾಗಿ ನಾವಿವತ್ತು ಘೋಷಣೆ ಮಾಡಿದಂತ ಐತಿಹಾಸಿಕ ತೀರ್ಮಾನ ಮಾಡಿದ್ದೇವೆ ಡಿಜಿಟಲ್ ರೆಜಿಸ್ಟ್ರಿ ಹಿ ನಾನು ಮತ್ತೊಂದು ಮಾತೇ ತಂತ್ರಾಂಶಗಳಲ್ಲಿ ತಂತ್ರಜ್ಞಾನದಲ್ಲಿ ಎಲ್ಲ ದಾಖಲಾತಿಗಳು ತಂತ್ರಜ್ಞಾನದಲ್ಲಿ ಡಿಜಿಟಲ್ ರೆಕಾರ್ಡ್ ಇರಬೇಕು ಅಂತ ಹೇಳಿ ಅಪ್ನೆ ಜಮೀನ್ ಕಾ ರೆಕಾರ್ಡ್ ನಹಿ ನಿಕಾಲ್ ಸಕ್ತೆ ಹೇ ಬಡ ಕುಟುಂಬಗಳಲ್ಲಿ ಇರ್ತಕ್ಕಂಥವರು ಸಣ್ಣ ಪುಟ್ಟ ಮನೆಗಳಲ್ಲಿ ಇರ್ತಕ್ಕಂಥವರು ಅವರ ಕಂದಾಯ ದಾಖಲಾತಿಗಳನ್ನ ಭದ್ರವಾಗಿ ಇಟ್ಕೊಳ್ಳಕ್ಕೆ ಕಷ್ಟ ಆಗುತ್ತೆ ಸಾಲು ಬೀತ್ ಜಾತೆ ಉನ್ಕೋ ಅಪ್ನ ಡಾಕ್ಯುಮೆಂಟ್ ನಹಿ ಮಿಲ್ತಾ ಹತ್ತಾರು ವರ್ಷಗಳು ಕಳೆದ್ರೂ ಕೂಡ ಅವ್ರಿಗೆ ಅವರ ಮಾಲೀಕತ್ವದ ಪತ್ರಗಳು ಕೈಗೆ ಸಿಗೋದಿಲ್ಲ ಇಸಿಲಿ ಅಮ್ನೆ ಕಾಯ ಇಕ್ಕಿಸ್ ಮೀ ಸದಿ ಮೇ ಡಿಜಿಟಲ್ ರೆಜಿಸ್ಟ್ರಿ ಹೋನಿ ಚಾಹಿಯೇ ಆದ್ರಿಂದ ನಾವು ಕೊಟ್ಟಂತ ನಿರ್ದೇಶನ ಏನಂತಂದ್ರೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲರ ಕಂದಾಯ ಡಾಕ್ಯುಮೆಂಟ್ಗಳು ಡಿಜಿಟಲೀಕರಣ ಆಗಬೇಕು ಒಂದು ನಿರ್ದೇಶನ ನಾವು ನೀಡಿದ್ವಿ ಕಾಪಿ ಹೋಗಿ ನಿಮ್ಮ ಕೈಯಲ್ಲಿ ಒಂದು ಫಿಸಿಕಲ್ ಕಾಪಿ ಇದ್ರೂ ಕೂಡ ಮಗ ಜಬ್ಬಿ ಪಡೆ ಡಿಜಿಟಲ್ ಕಾಪಿ ಜಬ್ಬಿತ್ ಪಡೆದು ಆದ್ರೆ ನಿಮ್ಗೆ ಯಾವತ್ತಾದ್ರೂ ಬೇಕಾದ್ರೂ ಕೂಡ ತಂತ್ರಾಂಶದಲ್ಲಿ ಡಿಜಿಟಲ್ ಕಾಪಿ ಯಾವಾಗ ಬೇಕಾದ್ರೂ ತಗೋಬಹುದು

ಈ ಒಂದು ಕಾರ್ಯಕ್ರಮದಿಂದ ಯೋಜನೆಯಿಂದ ಒಂದು ದೊಡ್ಡ ಸಹಾಯ ಆಗಿದೆ ಅವ್ರು ಮೇನೆಕೋರ್ ಕಾಕ್ ಅವ್ರ ಬಾತ್ ಬೋಲಿ ಹೆ ನಾನು ಇದ್ರ ಜೊತೆಗೆ ಮತ್ತೊಂದು ಮಾತನ್ನ ನಾನು ಹೇಳಿದ್ದೇನೆ ಪಚ್ಚಾಸ್ ಹಜಾರ್ ಎಸೆ ಪರಿವಾರ್ಹೆ ಐವತ್ತು ಹಿಂಕೆ ಪಾಸ್ ಅಭಿ ಭೀ ಮಾಲೀಕಾನ ಹಕ್ ನೈ ನಾನ್ ಮತ್ತೊಂದು ಮಾತು ಹೇಳಿದ್ದೀನಿ ಐವತ್ತು ಸಾವಿರ ಈ ರೀತಿಯಾದಂಥ ಕುಟುಂಬಗಳಿವೆ ಯಾರಿಗೆ ಇವತ್ತಿಗೂ ಕೂಡ ತಮ್ಮ ಹಕ್ಕು ಪತ್ರಗಳ್ ಕೈಗೆ ಸಿಕ್ಕಿಲ್ಲ ಹಂಚತೆ कि छह महीने के अंदर उन पचास हजार परिवारों को भी मालिकाना हक दिया जाए। नान तम ने जाएगा मुलगढ़ कुटूड वतियाते हजार रेवेन्यू विलेजेस घोषित किए गए हैं एर स्राम ऊर्जित माद हम चाहते हैं कि 500 और नए ರೆವೆನ್ಯೂ ವಿಲೇಜಸ್ ಘೋಷಿತು ನಮ್ಮ ಗುರಿ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಇನ್ನು ಕೂಡ ಕಂದಾಯ ಗ್ರಾಮಗಳನ್ನ ನಾವು ಘೋಷಣೆ ಮಾಡಬೇಕು ಅಂತೇಳಿ ಕರ್ನಾಟಕ ಕರ್ನಾಟಕ ರಾಜ್ಯದಲ್ಲಿ ಯಾರು ಕೂಡ ತಮ್ಮ ಭೂಮಿಯ ಹಕ್ಕು ಪತ್ರ ಇಲ್ಲದೇ ಇದ್ದಂತವ್ರು ತಮ್ಮ ಭೂಮಿಯ ಮಾಲೀಕತ್ವ ಇಲ್ಲದೇ ಇದ್ದಂತವರು ಯಾರು ಕೂಡ ಇರಬಾರ್ದು ಅನ್ನೋದ್ದು ನಮ್ಮ ಸಂಕಲ್ಪ ಜೋ ಕಾಂಗ್ರೆಸ್ ಪಾರ್ಟಿ ಸ್ಟೇಟ್ ಡಿಸ್ಟ್ರಿಕ್ಟ್

ತಮ್ಮ ಹಕ್ ಪತ್ರಗಳು ತಮ್ಮ ಮಾಲೀಕತ್ವದ ಪ್ರಮಾಣ ಪತ್ರಗಳು ಸಿಗಬೇಕು ಅನ್ನೋದನ್ನು ಕರ್ನಾಟಕ ಇರತಕ್ಕಂಥದ್ದು ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯ ಮೊಟ್ಟ ಮೊದಲನೇ ರಾಜ್ಯ ಆಗಬೇಕು ಯಾವ ರಾಜ್ಯದಲ್ಲಿ ಪ್ರತಿಯೊಬ್ಬ ಸಾರ್ವಜನಿಕರು ಮಾಲೀಕತ್ವದಲ್ಲಿ ಅನುಭವದಲ್ಲಿರ್ತಕ್ಕಂಥ ಭೂಮಿಯ ಪತ್ರಗಳು ಅವ್ರ ಕೈಯಲ್ಲಿರಬೇಕು ಅವರ ಮಾಲೀಕತ್ವದ ಹಕ್ಕು ಪತ್ರ ಅವ್ರಿಗೆ ಸಿಕ್ಕಿರ್ಬೇಕು ಅನ್ನೋ ಉದ್ದೇಶ ಗ್ಯಾರಂಟಿ ನಾವು ನಿಮಗೆ ಐದು ಗ್ಯಾರಂಟಿಗಳ ಆಶ್ವಾಸನೆ ಕೊಟ್ಟಿದ್ವಿ ಆದ್ರೆ ವಾಸ್ತವವಾಗಿ ನಿಜವಾಗಿ ಕೂಡ ನಾವು ನಿಮ್ಗೋಸ್ಕರ ಆರ್ ಗ್ಯಾರಂಟಿಗಳನ್ನ ಈಡೇರಿಸಿದ್ದೇವೆ ಅವ್ರೇ ಶ ಜರೂರಿ ಕರ್ನಾಟಕಕ್ಕೆ ಭವಿಷ್ಯಕ್ಕೆ ಗ್ಯಾರಂಟಿ ಈ ನೇ ಗ್ಯಾರಂಟಿ ಏನ್ ನಾವು ಈಡೇರಿಸಿದಿವಿ ಕರ್ನಾಟಕ ರಾಜ್ಯದ ಭವಿಷ್ಯಕ್ಕೆ ಅತ್ಯಮೂಲ್ಯವಾದಂತ ಕೊಡುಗೆ ಆಗಿ ಇದಾಗಿದೆೋಡೋ ಪರಿವಾರ ಈ ಒಂದು ಹಕ್ಕು ಪತ್ರಗಳಿಂದ ಕೋಟ್ಯಾಂತರ ಕುಟುಂಬಗಳಿಗೆ ಅನುಕೂಲ ಆಗಂತದನ್ನ ನಾವು ನೋಡ್ತೇವೆ ಬಹುತ್ ಬಹುತ್ ಧನ್ಯವಾದ ನಮಸ್ಕಾರ ಜೈ ಹಿಂದ್ ತಮ್ಮೆಲ್ಲರಿಗೂ ಕೂಡ ನಾನು ವಂದನೆಗಳನ್ನ ನಮನಗಳನ್ನ ಸಲ್ಲಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ ಜೈ ಹಿಂದ್ ಧನ್ಯವಾದ ಶ್ರೀ ರಾಹುಲ್ ಗಾಂಧಿ ಅವರಿಗೆ ಅವರು ಏನು ನಮಗೆ ಸೂಚನೆಯನ್ನ ಕೊಟ್ಟಿದ್ದಾರೆ ಬಾಕಿ ಇರುವ ಕೆಲಸ ಮುಗಿಸ್ಬೇಕು ಅಂತ ಅದಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ ಸರ್ ವಿ ಆರ್ ಕಮಿಟೆಡ್ ಟು ದ ಇನ್ಸ್ಟ್ರಕ್ಷನ್ ಯು ಹಾವ್ ಗಿವನ್ ವಿಲ್ ಫುಲ್ಫಿಲ್ ದ ಪ್ರಾಮಿಸ್ ಯು ಹಾವ್ ಮೇಡ್ ಟು ಪೀಪಲ್ ಟುಡೇ ಈಗ ನಮ್ಮೆಲ್ಲರ ನಾಯಕರು ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು ಕರ್ನಾಟಕದ ಹೆಮ್ಮೆಯ ಪುತ್ರ ಕರ್ನಾಟಕವನ್ನ ದೇಶದ ಮಟ್ಟದಲ್ಲಿ ಇಂದು